ಅಶೋಕಪ್ಪನವರ ಸುಪುತ್ರ ಹರೀಶ್. ಹೋರಾಟಕ್ಕೆ ನಾನಾ ಹಾದಿ, ನಾನಾ ರೀತಿ, ಹಾಗೆಯೇ ಕನ್ನಡದ ಸಮಾಜ ಸೇವೆಗಳಿಗೂ ನಾನಾ ದಾರಿ. ನಮ್ಮ ಹರೀಶ್ ಅವರು ಆಯ್ದುಕೊಂಡಿದ್ದು ಮಾಧ್ಯಮ ಹಾದಿ. ಕಳೆದ ಹದಿನೈದು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಸಹಾಯಕ ವರದಿಗಾರರಾಗಿ, ವರದಿಗಾರರಾಗಿ ನಾನಾ ಪತ್ರಿಕೆಗಳಲ್ಲಿ, ಚಾನೆಲ್ಗಳಲ್ಲಿ ಕಾರ್ಯನಿರ್ವಹಿಸಿರುವ ಇವರು ಸ್ವಂತದ್ದೊಂದು ಪತ್ರಿಕೆಯನ್ನ ಆರಂಭಿಸಿ ಅದಕ್ಕೆ ಕಾರ್ಯನಿರ್ವಾಹಕ ಸಂಪಾದಕರಾಗಿ ಮಾಧ್ಯಮದ ಮೂಲಕ ಸಮಾಜಕ್ಕೆ ಗಣನೀಯ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗೆಯೇ ತಮ್ಮ ಪತ್ರಿಕಾ ಮಾಧ್ಯಮದ ಕರ್ತವ್ಯ ನಿರ್ವಹಿಸುತ್ತಿದ್ದಾಗಲೇ ಸಮಾಜದ ಒಳಿತಿಗಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲು ಫೋಕಸ್ ಎಂಬ ಸಮಾಜ ಸೇವಾ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮೂಲಕ ಬಂಗಾರಪೇಟೆಯ ಸುತ್ತಮುತ್ತಲಿನ ಹಾಗೂ ಕೋಲಾರ ಜಿಲ್ಲೆಯಾದ್ಯಂತ ಪ್ರತಿ ಹೋಬಳಿ ಮಟ್ಟದಲ್ಲಿಯೂ ಸಹ ಜನಪ್ರಿಯವಾದ ಹಾಗೂ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ರೂಪಿಸಿ ಕಾರ್ಯರೂಪಕ್ಕೆ ತರುವುದರ ಮೂಲಕ ಸಹಸ್ರಾರು ಮಂದಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಈ ಮಣ್ಣಿನ ಜನಸೇವೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ. ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಎಲ್ಲಿದೆ, ಸೌಕರ್ಯ.
ಶ್ರೀಯುತರ ಜನಪ್ರಿಯ ಕಾರ್ಯವೈಖರಿ ಹಾಗೂ ಸಾಧನೆಗಳನ್ನು ಗುರುತಿಸಿ ನಮ್ಮ ಎಂಎಸ್ ಇನ್ಫ್ರಾಟೆಕ್ ಹಾಗೂ ಹೌಸಿಂಗ್ ಡೆವಲಪರ್ಸ್ ಸಂಸ್ಥೆಯು ಇವರಿಗೆ ಕನ್ನಡದ ಹೆಮ್ಮೆಯ ಸೈನಿಕ ಎಂಬ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಜೈ ಕನ್ನಡಾಂಬೆ.
ಓ ಇಲ್ಲ, ನಂದು nineteen forty seven nineteen forty seven video ಮಾಡು. ನೈನ್ಟೀನ್ ಫಾರ್ಟಿ ಸೆವೆನ್ ಇಲ್ಲ, ಫೋಟೋ ತೆಗಿ.
ಹೆಸರು ಅ.ನಾ.ಹರೀಶ್ ಎಂದರೆ ನಾರಾಯಣಪುರದ ಅಶೋಕಪ್ಪನವರ ಸುಪುತ್ರ ಹರೀಶ್.
ಸಭೆಯಲ್ಲಿ ನಮ್ಮ ಮೀಡಿಯಾ ಟೀಮ್ನ ವ್ಯವಸ್ಥಾಪಕರಾದ ನಂಜುಂಡಸ್ವಾಮಿ ಅವರು ಸನ್ಮಾನಿಸ್ತಾ ಇದ್ದಾರೆ. ಅ.ನಾ.ಹರೀಶ್, ಸಮಾಜ ಸೇವಕರು, ವ್ಯವಸ್ಥಾಪಕ ನಿರ್ದೇಶಕರು, ಫೋಕಸ್ ಟ್ರಸ್ಟ್, ಬಂಗಾರಪೇಟೆ.
ನಾನು ಬೇಡ ಬಿಡು, ನಾನು ಬೇಡ, ನಾನು ಟ್ರಿಕ್ ತಗೊಂತೀನಲ್ಲ, ಅದು ಚೆನ್ನಾಗಿರಲ್ಲ.
ಸನ್ಮಾನ ಸ್ವೀಕರಿಸಿದಂತಹ ನಾ ಅ.ನಾ.ಹರೀಶ್ ಅವರಿಗೆ ಧನ್ಯವಾದಗಳು. ಹಾಗೆ ಸನ್ಮಾನಿಸಿದಂತಹ ವ್ಯವಸ್ಥಾಪಕರಿಗೂ ಧನ್ಯವಾದಗಳು.
ಫೋಟೋ ಗಿಡಪ್ಪ ನಂದ್ರಾಗ ಫೋಟೋ ಗಿಡಿ ನೈನ್ಟೀನ್ ಫಾರ್ಟಿ ಸೆವೆನ್.
ಮುಂದಿನ ಸನ್ಮಾನಿತರು ಶ್ರೀ ಕೃಷ್ಣಮೂರ್ತಿ, ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜೈ ಕರುಣಾ.